ಕಾಟೇರ ಅಂತ ಹೇಳಿ darshan ಏನ್ ಮಾಡ್ತಾರೋ ಅದೆಲ್ಲದಕ್ಕೂ ಸಾಥ್ ಕೊಡುವಂತಹ ಕೆಲ್ಸಕ್ಕೆ ಮುಂದಾಗ್ತಾರೆ darshan ಅಭಿಮಾನಿಗಳು. ಇದೀಗ darshan ರವರ ರಾಜಕೀಯ ಭವಿಷ್ಯವನ್ನ ನುಡಿದಿದ್ದಾರೆ. ರಾಜಕೀಯ ಭವಿಷ್ಯವನ್ನ ನುಡಿದಿರುವಂತದ್ದು ಬೇರೆ ಯಾರು ಅಲ್ಲ, ಭವಿಷ್ಯ ನುಡಿದಿದ್ದೆಲ್ಲವೂ ಕೂಡ ನಿಜ ಆಗಿದೆ. ರಾಜಕೀಯಕ್ಕೆ ಬಂದೇ ಬರ್ತಾರೆ ಅಂತ ಹೇಳಿ ಇದೀಗ ಭವಿಷ್ಯವನ್ನ ನುಡಿದಿದ್ದಾರೆ ಖ್ಯಾತ ಜ್ಯೋತಿಷಿ ಪ್ರಶಾಂತ್ ಕಿಣಿ ಅವರು. ಭಯಾನಕ ಭವಿಷ್ಯವನ್ನ ನುಡಿದಿದ್ದಾರೆ. ಈ ಹಿಂದೆಯೂ ಕೂಡ darshan ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಭವಿಷ್ಯವನ್ನ ನುಡಿದಿದ್ರು. ಯಾವಾಗ darshan ರಿಲೀಸ್ ಆಗ್ತಾರೆ ಅನ್ನುವಂತಹ ವಿಚಾರವನ್ನ ಕೂಡ ಅವ್ರು ಹೇಳಿದ್ರು. ಈ ಹಿಂದೆ ನುಡಿದಿದ್ದಂತಹ ಭವಿಷ್ಯಗಳೆಲ್ಲವೂ ಕೂಡ ಯಾವಾಗ ಪ್ರಶಾಂತ್ ಕಿಣಿ ಅವರು ಭವಿಷ್ಯ ನುಡಿತಾರೋ ಅದೆಲ್ಲವೂ ಕೂಡ ಸತ್ಯ ಆಗಿರೋದು ಉದಾಹರಣೆಗಳು ಉಂಟು. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಅವರೇ ಪ್ರಶಾಂತ್ ಕಿಣಿ, ಪ್ರಖ್ಯಾತ ಪ್ರಶಾಂತ್ ಕಿಣಿ ಜ್ಯೋತಿಷಿ ಅವರು ಇದೀಗ darshan ರಾಜಕೀಯ ಭವಿಷ್ಯದ ಬಗ್ಗೆ ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ. darshan ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ ಅನ್ನುವಂತಹ ವಿಚಾರವನ್ನ ಕೂಡ ಅವರು ಪ್ರಸ್ತಾಪವನ್ನ ಮಾಡಿದ್ದಾರೆ. ಅಂದ್ರೆ ಪರೋಕ್ಷವಾಗಿ ಈಗಾಗಲೇ darshan ರವರು ರಾಜಕೀಯ ವಲಯದಲ್ಲಿ ಕೂಡ ಗುರುತಿಸಿಕೊಂಡಿದ್ದಾರೆ. ಸಾಕಷ್ಟು ಅದು ಬಿಜೆಪಿ ಆಗಿರ್ಬೋದು, ಜೆಡಿಎಸ್ ಆಗಿರ್ಬಹುದು, ಕಾಂಗ್ರೆಸ್ ನಲ್ಲಿ ಆದ್ರೂ ಆಗಿರ್ಬಹುದು, ಯಾರು ಕ್ಯಾಂಡಿಡೇಟ್ ಇರ್ತಾರೋ ಅವರಕ್ಕೆ ಅವರಿಗೆ ಸಾಥ್ ಕೊಡುವಂತಹ ಕೆಲಸವನ್ನ ಮಾಡಿದ್ದಾರೆ darshan. ಅವರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಪ್ರಚಾರವನ್ನ ಕೂಡಿದ ಪ್ರಚಾರ ಕೂಡ ಮಾಡಿದಂತಹ ಎಷ್ಟೋ ವಿಚಾರಗಳನ್ನ ನಾವು ಕೂಡ ಗಮನಿಸಿದ್ದೇವೆ. ಕಳೆದ ಹತ್ತು ವರ್ಷಗಳಿಂದ darshan ರವರ ಇತಿಹಾಸವನ್ನ ನೋಡ್ತಾ ಇದ್ರೆ ಮತ್ತೆ darshan ರವರು ಇದೀಗ ಸಿನಿಮಾ ಬಿಟ್ಟು ರಾಜಕೀಯಕ್ಕೆ ಪ್ರವೇಶ ಮಾಡ್ತಾರೆ ಅನ್ನುವಂತಹ ವಿಚಾರವನ್ನ ಪ್ರಶಾಂತ್ ಕಿಣಿ ಅವರು ಹೇಳ್ತಾ ಇದ್ದಾರೆ, ಭವಿಷ್ಯ ನುಡಿದಿದ್ದಾರೆ. ಇನ್ನು ರಾಜಕಾರಣಕ್ಕೆ ಬರೋದಕ್ಕೆ ಒಂದ್ ಕಡೆ ಮನಸ್ತಾಪ ಆಗಿದ್ಯಾ ಸುಮಲತಾ ಅಂಡ್ darshanಗೆ ಅನ್ನುವಂತಹ ವಿಚಾರಗಳು ಚರ್ಚೆಗಳಾಗ್ತಾ ಇದೆ. ಒಂದಷ್ಟು ವಿಚಾರಗಳು ಕೂಡ ಮುನ್ನೆಲೆಗೆ ಬರ್ತಾ ಇದೆ. darshan ಯಾವಾಗ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಎಲ್ಲರನ್ನ ಡಿಲೀಟ್ ಮಾಡಿದ್ರು, ಯಾರ ಸಹವಾಸವೂ ಬೇಡ ಅಂತ ಹೇಳಿ ಡಿಲೀಟ್ ಮಾಡಿದ್ರು. ರಾಜಕೀಯ ವಿಚಾರಕ್ಕೆ ಅಂತಾನೆ darshan ರವರು ಡಿಲೀಟ್ ಮಾಡಿದ್ರ, ಹಾಗಾಗಿ sumalatha ಪೋಸ್ಟ್ ಮೇಲೆ ಪೋಸ್ಟ್ ಹಾಕಿದ್ರ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಮುನ್ನೆಲೆಗೆ ಬರ್ತಾ ಇದೆ. ರಾಜಕೀಯ ಅಖಾಡಕ್ಕೆ darshan ಬರ್ತಾರೆ ಅನ್ನುವಂತಹ ಮಾತುಗಳು ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಮತ್ತೊಂದು ಕಡೆ ನಾವು ಗಮನಿಸ್ತಾ ಹೋಗ್ಬೋದು ಪ್ರಶಾಂತ್ ಕಿಣಿಯವರ ಹಿನ್ನೆಲೆ, ಅವರು ನುಡಿದಂತಹ ಭವಿಷ್ಯಗಳು ಯಾವ ರೀತಿಯಾಗಿ ನಿಜ ಆಗಿದೆ ಅಂತ ಹೇಳಿ. ಇತ್ತೀಚೆಗೆ ಬಿಗ್ ಬಾಸ್ ಶೋವನ್ನ ನಾವು ಗಮನಿಸಿದಂತಹ ಸಂದರ್ಭದಲ್ಲಿ ಆರಂಭದಲ್ಲಿಯೇ ಹನುಮಂತು ಯಾವಾಗ ಎಂಟ್ರಿ ಕೊಟ್ರೋ ಆ ಸಂದರ್ಭದಲ್ಲಿಯೇ ಕೂಡ ಹನುಮಂತ ಬಿಗ್ ಬಾಸ್ ವಿನ್ನರ್ ಆಗ್ತಾನೆ ಅನ್ನುವಂತಹ ಭವಿಷ್ಯವನ್ನ ನುಡಿದಿದ್ರು. ಅದರಂತೆಯೇ ಹನುಮಂತ ಬಿಗ್ ಬಾಸ್ ನಲ್ಲಿ ವಿನ್ನರ್ ಆಗಿದ್ದಾರೆ. ಇದೀಗ darshan ರವರ ರಾಜಕೀಯ ಭವಿಷ್ಯದ ಬಗ್ಗೆ ಭವಿಷ್ಯ ನುಡಿದಿದ್ದಾರೆ. ಸೊ ಹಾಗಾಗಿ ಅಭಿಮಾನಿಗಳಿಗೆ ಖುಷಿ ಆಗ್ತಾ ಇದೆ, ಒಂದ್ ಕಡೆ ಸಂತಸ ವ್ಯಕ್ತಪಡಿಸ್ತಾ ಇದ್ದಾರೆ.
ಹಾಗಾದ್ರೆ darshan ಯಾವ ರೀತಿಯಾಗಿ ಅಖಾಡ ಕಿಳಿಬಹುದು, ಎಲ್ಲಿಂದ ಅಖಾಡ ಕಿಳಿಬಹುದು ಅಂತ ನಾವು ನೋಡ್ತಾ ಹೋಗುದಾದ್ರೆ, ಮಂಡ್ಯದಿಂದಲೇ ರಾಜಕೀಯ ಅಖಾಡಕ್ಕೆ ಇಳಿತಾರ darshan. ಮಂಡ್ಯದಲ್ಲಿ ಸುಮಲತಾಗೆ ಠಕ್ಕರ್ ಕೊಡೋದಕ್ಕೆ ದಾಸ ರೆಡಿಯಾದ್ರ? ಮಂಡ್ಯದಿಂದಲೇ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರಂತೆ darshan. ಭಾರಿ ಚರ್ಚೆಗೆ ಕಾರಣವಾಯಿತು ಜ್ಯೋತಿಷಿ ಪ್ರಶಾಂತ್ ಕಿಣಿ.